ನಮಸ್ಕಾರ. ಹಲವಾರು ಜನರಿಗೆ ಜಮೀನಿನ ಸರ್ವೆ ಮತ್ತು ಹದ್ದುಬಸ್ತು ಬಗ್ಗೆ ಕನ್ಫ್ಯೂಸ್ ಇರುವುದರಿಂದ ಕಮೆಂಟ್ಸ್ ಮಾಡಿದ್ರು, ಹದ್ದುಬಸ್ತು ಮತ್ತು ಸರ್ವೆಗೂ ವ್ಯತ್ಯಾಸ ಏನಿರುತ್ತೆ ಎಂದು. ಜಮೀನಿನ ಅಳತೆಗೆ ಸಂಬಂಧಿಸಿದಂತೆ ಜನರಿಗೆ ಹಲವಾರು ಗೊಂದಲಗಳಿರುತ್ತವೆ. ಜಮೀನಿಗೆ ಸರ್ವೆ ಮಾಡಿಸಬೇಕು ಅಂತ ಹೇಳಿರ್ತಾರೆ, ಆದರೆ ಯಾವ ಉದ್ದೇಶಕ್ಕಾಗಿ ಅಳತೆ ಮಾಡಿಸಬೇಕು ಎಂದು ತಿಳಿದುಕೊಳ್ಳಬೇಕು ಜಮೀನು ಹೊಂದಿರುವವರು. ಜಮೀನಿಗೆ ಸರ್ವೆ ಮಾಡುವ ಉದ್ದೇಶಗಳು ಮತ್ತು ಸರ್ವೆಯಲ್ಲಿ ಬರುವ ಹದ್ದುಬಸ್ತಿನ ಬಗ್ಗೆ ವ್ಯತ್ಯಾಸ ನೋಡೋಣ. ಈ ವಿಡಿಯೋ ನೋಡ್ತಾ ಇರುವ ವೀಕ್ಷಕರಿಗೆ ಹೇಳೋದು ಒಂದೇ ಮಾತು, ಇಂಥ ವಿಡಿಯೋಗಳು ನಿಮಗೆ ಸಿಗುವುದು ಅಪರೂಪ. ಅದಕ್ಕಾಗಿ ವಿಡಿಯೋ ಶೇರ್ ಮಾಡಿ, ಈಗಲೇ ಲೈಕ್ ಕೊಡಿ. ಮೊದಲಿಗೆ ಸರ್ವೆ ಎಂದರೇನು ನೋಡೋಣ. ಒಂದು ಜಮೀನಿಗೆ ಸಂಪೂರ್ಣವಾಗಿ ಅಳತೆ ಮಾಡುವುದನ್ನು ಮತ್ತು ಎಲ್ಲ ವಿಧಗಳ ಮೂಲಕ ಜಮೀನಿಗೆ ಅಳತೆ ಮಾಡುವುದನ್ನು ಸರ್ವೆ ಎಂದು ಕರೆಯಬಹುದು. ಇವಾಗ ಹದ್ದುಬಸ್ತು ಸರ್ವೆ ಬಗ್ಗೆ ನೋಡೋದಾದರೆ, ಜಮೀನಿನ ಗಡಿ ಗುರುತಿಸುವ ಬದು ಒಡೆದು ಹೋಗಿದ್ದರೆ, ಕಲ್ಲಿನ ಗೂಟಗಳು ಕಾಣೆಯಾಗಿದ್ದರೆ ಅಥವಾ ಅಕ್ಕಪಕ್ಕದ ಜಮೀನಿನ ಮಾಲೀಕರು ನಿಮ್ಮ ಜಮೀನು ಒತ್ತುವರಿ ಮಾಡಿದರೆ ಜಮೀನಿಗೆ ಬೌಂಡ್ರಿ ಹಾಕಿಸಿಕೊಳ್ಳಲು ಮಾಡಿಕೊಳ್ಳುವ ಸರ್ವೆಯನ್ನು ಹದ್ದುಬಸ್ತು ಎಂದು ಕರೆಯುತ್ತಾರೆ. ಸರ್ವೆ ಮತ್ತು ಹದ್ದುಬಸ್ತಿಗೆ ವ್ಯತ್ಯಾಸಗಳು ಒಂದೊಂದಾಗಿ ನೋಡೋಣ. ಸಾಮಾನ್ಯವಾಗಿ ಸರ್ವೆ ಪ್ರಕಾರಗಳಲ್ಲಿ ಅಲಿನೇಷನ್ ಲೆವೆನ್ ಈ ನಕ್ಷೆ ಸರ್ವೆ, Tatkalpodi ಸರ್ವೆ ಮತ್ತು ಪೋಡಿ ಸರ್ವೆ ಎಂದು ಮಾಡಲಾಗುತ್ತೆ. ಆದರೆ ಹದ್ದುಬಸ್ತು ಸರ್ವೆನಲ್ಲಿ ಕೇವಲ ನಿಮ್ಮ ಜಮೀನಿನ ಹದ್ದು ಅಂದರೆ ಬಾರ್ಡರ್ ಕಂಡುಹಿಡಿದು ನಿಮಗೆ ವರದಿ ಕೊಡುತ್ತಾರೆ. ಎರಡನೆಯದು, ಸಾಮಾನ್ಯ ಸರ್ವೆಗಳಲ್ಲಿ ಅರ್ಜಿ ಹಾಕಬೇಕಾದ್ರೆ ಸಂಬಂಧಪಟ್ಟವರು ಅಂದರೆ ಮಾರಾಟಗಾರರ ಮತ್ತು ಖರೀದಿದಾರರ ಆಧಾರ್ ಕಾರ್ಡ್, ಪಹಣಿ ಜೊತೆಗೆ ಲೆವೆನ್ ಬಿ ನಮೂನೆ ಫಾರಂ ಭರ್ತಿ ಮಾಡಿ ಜಮೀನು ಸರ್ವೆಗೆ ಅರ್ಜಿ ಹಾಕಬೇಕಾಗುತ್ತೆ. ಆದರೆ ಹದ್ದುಬಸ್ತಿಗಾಗಿ ಅರ್ಜಿ ಹಾಕಬೇಕಾದ್ರೆ ಭೂಮಿ ಮಾಲೀಕನ ಅಂದರೆ ಜಮೀನಿನ ಮಾಲೀಕನ ಆಧಾರ್ ಕಾರ್ಡ್, ಜಮೀನಿನ ಪಹಣಿ ಮತ್ತು ಜಮೀನಿನ ಆಜುಬಾಜುವಿನಲ್ಲಿರುವ ಅಂದರೆ ನಾಲ್ಕು ದಿಕ್ಕಿನಲ್ಲಿರುವ ಜಮೀನಿನ ಮಾಲೀಕರ ಪೂರ್ಣ ಹೆಸರು ಮತ್ತು ಅವರ ವಿಳಾಸ ಅರ್ಜಿ ಹಾಕುವಾಗ ಇದನ್ನು ಭರ್ತಿ ಮಾಡಿ ಸಲ್ಲಿಸಬೇಕಾಗುತ್ತೆ. ಸಾಮಾನ್ಯ ಸರ್ವೆಗಳಾದ ಲೆವೆನ್ ಸ್ಕೆಚ್ ಮತ್ತು ಪೋಡಿ ಸರ್ವೆಗಳಲ್ಲಿ ಆಸಕ್ತರು ಅಂದರೆ ಸಂಬಂಧಪಟ್ಟವರು ಹಾಜರಿದ್ದರೆ ಭೂಮಿಗೆ ಸರ್ವೆ ಕೆಲಸ ಆಗುತ್ತೆ ಎಂದು ಹೇಳಬಹುದು. ಆದರೆ ಹದ್ದುಬಸ್ತಿಗಾಗಿ ಭೂಮಾಪಕರ ಅಳತೆ ಮಾಡುವ ಮುನ್ನವೇ ಆಜುಬಾಜುವಿನ ಮಾಲೀಕರಿಗೆ ಮತ್ತು ಆಸಕ್ತರಿಗೆ ನೋಟಿಸ್ ಹೊರಡಿಸಿ ಅವರಿಗೆ ಕೊಡುತ್ತಾರೆ. ನಂತರ ಗೊತ್ತುಪಡಿಸಿದ ದಿನಾಂಕದಂದು ಎಲ್ಲರ ಸಮಕ್ಷಮದಲ್ಲಿ ಅಳತೆ ಕಾರ್ಯ ಮಾಡುತ್ತಾರೆ ಈ ಹದ್ದುಬಸ್ತು.
ಸಾಮಾನ್ಯ ಸರ್ವೆಗಳಾದ ಲೆವೆನ್ ಸ್ಕೆಚ್ ಮತ್ತು ಪೋಡಿಗಳಲ್ಲಿ ಪ್ರಸ್ತಾವಿತ ಪ್ರತ್ಯೇಕ ನಕ್ಷೆ ಮಾಡುತ್ತಾರೆ. ನಂತರ ಅದಕ್ಕೆ ಸಂಬಂಧಪಟ್ಟ ಆಕಾರ, ಟಿಪ್ಪಣಿ, ಫಾರಂ ಟೆನ್ ಮುಂತಾದ ದಾಖಲೆಗಳನ್ನು ಹೊಸದಾಗಿ ತಯಾರಿಸುತ್ತಾರೆ. ಆದರೆ ಹದ್ದುಬಸ್ತುವಿನಲ್ಲಿ ಇದನ್ನು ಮಾಡುವುದಿಲ್ಲ. ಇಲ್ಲಿ ಕೇವಲ ನಿಮ್ಮ ಮೂಲ ದಾಖಲೆ ಮತ್ತು ಟಿಪ್ಪಣಿ ಸಹಾಯದಿಂದ ನಿಮ್ಮ ಹೊಲದ ಗಡಿ ಗುರುತಿಸುವ ವಾಸ್ತವಿಕ ವರದಿ ಮಾಡಿ ಅದರ ಮೇಲೆ ಸಹಿ ಮಾಡಿ ಕೊಡುತ್ತಾರೆ. ಜಮೀನು ಮಾರಾಟ ಮಾಡುವ ಸಂದರ್ಭಗಳಲ್ಲಿ ಮತ್ತು ಕುಟುಂಬ ಸದಸ್ಯರು ಜಮೀನು ಪಾಲು ಮಾಡಿಕೊಳ್ಳುವಾಗ, ಅಂದರೆ ವಿಭಾಗ ಮಾಡಿಕೊಳ್ಳುವಾಗ ಅದರಂತೆ ಎಲ್ಲ ರೀತಿಯ ಜಮೀನು ವಿಂಗಡಣೆಗೆ ಕಂಪಲ್ಸರಿ ಲೆವೆನ್ ಸ್ಕೆಚ್ ಮತ್ತು ಪೋಡಿ ಆಧಾರದ ಮೇಲೆ ಸರ್ವೆ ಮಾಡಿಕೊಳ್ಳಬಹುದು. ಆದರೆ ಹದ್ದುಬಸ್ತು ಸರ್ವೆಯಲ್ಲಿ ಹಾಗಲ್ಲ. ಇಲ್ಲಿ ಅಕ್ಕಪಕ್ಕದ ಜಮೀನಿನ ಮಾಲೀಕರು ನಿಮ್ಮ ಜಮೀನು ಒತ್ತುವರಿ ಮಾಡಿದರೆ ಅಥವಾ ಜಮೀನಿನ ಗಡಿ ಗುರುತು ಹಾಳಾಗಿ ಹೋಗಿದ್ರೆ, ಕಲ್ಲಿನ ಗೂಟ ಹಾಳಾಗಿ ಹೋಗಿದ್ರೆ, ಮಣ್ಣಿನ ದಿಬ್ಬೆಗಳು ಹಾಳಾಗಿ ಹೋದರೆ, ದೊಡ್ಡ ದೊಡ್ಡ ಮರಗಳು ನಾಶವಾಗಿದ್ದರೆ, ನಿಮಗೇನಾದರೂ ಸಂಶಯ ಬಂದಲ್ಲಿ ನೀವು ಹದ್ದುಬಸ್ತು ಮುಖಾಂತರ ನಿಮ್ಮ ಜಮೀನು ಸರ್ವೆ ಮಾಡಿಸಿ ಸರಿ ಮಾಡಿಕೊಳ್ಳಬಹುದು. ಸಾಮಾನ್ಯ ಸರ್ವೆಗಳಲ್ಲಿ ರಿಜಿಸ್ಟರ್ ಮಾಡುವುದು ಅಂದರೆ ನೋಂದಣಿ ಮಾಡುವುದು, ಅದರಂತೆ ಮ್ಯೂಟೇಷನ್ ಪ್ರಕ್ರಿಯೆ ಕಡ್ಡಾಯವಾಗಿ ಇರುತ್ತೆ. ಯಾಕೆಂದರೆ ಜಮೀನು ವಿಂಗಡಣೆ ಅಥವಾ ವಿಸ್ತೀರ್ಣ ಬದಲಾವಣೆ ಆಗಲಿ, ಎಲ್ಲ ರೀತಿಯ ಹಕ್ಕು ಬದಲಾವಣೆ ಮಾಡಲು ಮ್ಯೂಟೇಷನ್ ಮತ್ತು ರಿಜಿಸ್ಟರ್ ಪ್ರಕ್ರಿಯೆ ಮಾಡಲೇಬೇಕು ಎಂದು ಕಂದಾಯ ನಿಯಮಗಳಲ್ಲಿ ನೀವು ನೋಡಬಹುದು. ಆದರೆ ಹದ್ದುಬಸ್ತುವಿನಲ್ಲಿ ಇದ್ಯಾವುದು ಇರೋದೇ ಇಲ್ಲ. ಇಲ್ಲಿ ಕೇವಲ ನಿಮ್ಮ ಜಮೀನನ್ನು ಅಳತೆ ಮಾಡ್ತಾರೆ ಮತ್ತು ಅಲ್ಲಿ ನಿಜವಾದ ಸ್ಥಿತಿಗತಿ ಅಂದರೆ ನಿಮ್ಮ ಜಮೀನು ಯಾರಾದರೂ ಒತ್ತುವರಿ ಮಾಡಿದರೆ ಒತ್ತುವರಿ ಮಾಡಿದ ಜಾಗದ ವಿಸ್ತೀರ್ಣ ಮತ್ತು ಒತ್ತುವರಿ ಮಾಡಿದ ನಕ್ಷೆ, ಎಲ್ಲ ಮಾಲೀಕರ ಹೇಳಿಕೆಗಳು, ಅದರಂತೆ ಸಾಕ್ಷಿಗಳ ಹೇಳಿಕೆಗಳು ದಾಖಲಿಸಿ ನಕ್ಷೆ ಸಹಿತ ವಿವರಣೆ ಬರೆದು ಸಂಪೂರ್ಣ ವರದಿ ಅಧಿಕೃತ ಒಂದು ಪತ್ರ ತಯಾರಿಸಿ ನಿಮಗೆ ಕೊಡುತ್ತಾರೆ. ಇಲ್ಲಿ ಸರ್ವೆ ಮತ್ತು ಹದ್ದುಬಸ್ತಿಗಾಗಿ ಇರುವ ಕೆಲವೊಂದು ಮುಖ್ಯ ಪಾಯಿಂಟ್ ಸಹ ನೋಡಲೇಬೇಕು ನೀವು. ಒಂದನೆಯದು, ಹದ್ದುಬಸ್ತು ವರದಿಯನ್ನು ನ್ಯಾಯಾಲಯದಲ್ಲಿ, ಪೊಲೀಸ್ ಠಾಣೆಗಳಲ್ಲಿ ಮತ್ತು ಕಂದಾಯ ಮೇಲಾಧಿಕಾರ ಕಚೇರಿಗಳಲ್ಲಿ ನೀವು ನ್ಯಾಯ ಪಡೆಯಲು ಬಳಸಬಹುದು ಈ ಒಂದು ಹದ್ದುಬಸ್ತು ವರದಿ. ಎರಡನೇದು, ಬಹು ಮಾಲೀಕತ್ವದ ಪಹಣಿ. ಅಂದರೆ ಒಂದೇ ಆರ್ ಟಿ ಸಿಯಲ್ಲಿ ಬಹಳ ಜನರ ಮಾಲೀಕರಿದ್ದರೆ ಹದ್ದುಬಸ್ತುಗೆ ಅರ್ಜಿ ಹಾಕಲು ಬರೋದಿಲ್ಲ. ಏಕೆಂದರೆ ಬಹು ಮಾಲೀಕರ ಕಬ್ಜೆ, ಅದರಂತೆ ಕಬ್ಜೆಯ ಪ್ರಕಾರ ನಕ್ಷೆ ಇರೋದಿಲ್ಲ. ಈ ಹಿನ್ನೆಲೆಯಲ್ಲಿ ಇಂಥ ರೈತರು ಮೊದಲು ತಾತ್ಕಾಲ ಪೋಡಿಗೆ ಅರ್ಜಿ ಹಾಕಿ ಅಂತಿಮವಾಗಿ ಅಂದರೆ ಪ್ರತ್ಯೇಕವಾಗಿ ನಕ್ಷೆ ಬಂದೊಡನೆ ಹದ್ದುಬಸ್ತಿಗೆ ಅರ್ಜಿ ಹಾಕಬಹುದು. ಮೂರನೆಯದು, ಸಾಮಾನ್ಯ ಸರ್ವೆ ಪೋಡಿ ಆಗಲಿ ಅಥವಾ ಲೆವೆನಿ ಸ್ಕೆಚ್ ಆಗಲಿ ಇದನ್ನು ಮಾಡಿಸಬೇಕಾದ್ರೆ ಸದರಿ ಸರ್ವೆ ನಂಬರಿನ ಒಂದು ಮುಖ್ಯ ಗುರುತಿನ ಸ್ಥಳದಿಂದ ಅಳತೆ ಪ್ರಾರಂಭಿಸಿ ಮುಗಿಸುತ್ತಾರೆ. ಆದರೆ ಪೂರ್ಣ ಸರ್ವೆ ನಂಬರಿನ ಹದ್ದುಬಸ್ತು ಕಂಡುಹಿಡಿಯಲು ಆ ಊರಿನ ಸೀಮೆಯಿಂದ ಅಂದರೆ ಎರಡು ಗ್ರಾಮಗಳ ನಡುವೆ ಇರುವ ಬಾರ್ಡರ್ ರೇಖೆಯಿಂದ ಅಳತೆ ಮಾಡುತ್ತಾರೆ ಎಂದು ಹೇಳಬಹುದು.
ಇಲ್ಲಿ ಹೇಳಿರುವುದು ಕೇವಲ ನಮ್ಮ ವೈಯಕ್ತಿಕ ಮತ್ತು ನಮಗೆ ಗೊತ್ತಿರುವ ಮಾಹಿತಿ ಆಧಾರದ ಮೇಲೆ ಹೇಳಿದ್ದೇವೆ. ಸರ್ವೆ ಮತ್ತು ಕಂದಾಯ ಇಲಾಖೆಗೆ ಸಂಬಂಧಪಟ್ಟ ಹಲವಾರು ವಿಡಿಯೋಗಳು ಮಾಡಿದ್ದೇವೆ. ಎಲ್ಲ ವಿಡಿಯೋಗಳ ಲಿಂಕ್ಸ್ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ, ನೋಡಿ ಮಾಹಿತಿ ತಿಳಿದುಕೊಳ್ಳಿ.